ಮೊಮ್ಮಕ್ಕಳು ಗಂಡು ಮಕ್ಕಳು ಏನು ಓದ್ತಾವ್ರೆ ಯಜಮಾನ್ರೆ? ದೊಡ್ಡ ಮೊಮ್ಮಗನು ಜರ್ಮನಿನಾಗ ಅವನೇ, ಅಪ್ಪನು ಡಾಕ್ಟ್ರೇಟ್ ಓದ್ತಾವನೆ, ಪಿ ಎಚ್ ಡಿ. ಇವಾಗ ಒಂದು ವರ್ಷ ಆಯಿತು ಹೋಗಿ, ಇನ್ನೂ ಎರಡು ವರ್ಷ ಅದೇ. ಚಿಕ್ಕ ಮೊಮ್ಮಗನು ಪೊಲೀಸು ಸಬ್ ಇನ್ಸ್ಪೆಕ್ಟ್ರು ಟ್ರೈನಿಂಗ್ ಓದ್ತಾವನೆ. ಓಹೋ, ಸರಿ ಸರಿ. ನನ್ನ ಮಗನೂ ಕೆನಡಾದಾಗೇನೆ ಎಮ್ ಬಿ ಬಿ ಎಸ್ ಮುಗಿಸಿದ್ದು. ಓ ಹೌದಾ? ಹಂಗಾದ್ರೆ ನಮ್ಮ ರಾಮುನ ಅಲ್ಲೇ ಇರಬೇಕು. ಇಲ್ಲ ಇಲ್ಲ, ಕೆನಡಾ ಬೇರೆ ಜರ್ಮನಿ ಬೇರೆ, ಅಂದರೆ ಎಲ್ಲ ಅಲ್ಲೇ ಪಕ್ಕ ಪಕ್ಕ, ಅದು ಬೇರೆ ಇದು ಬೇರೆ. ನಾನು ಹೋಗಿದ್ನೆ, ಓ ಏನು ಎಲ್ಲ ಮುಚ್ಚಿಟ್ವಾಗವೆ, ಜನನೇ ಇಲ್ಲ, ಏನು ಜನ ಓಡಾಟನೇ ಕಮ್ಮಿ. ನಮ್ಮ ದೇಶದಾಗ ಜನ ಜಾಸ್ತಿ, ಅಲ್ಲಿ ಜನ ಕಡಿಮೆ. ಓ ಇದ್ರೂ ಇರ್ಬೋದು. ಇಲ್ಲಿ ಐದು ಜನ ಕೆಲಸ ಮಾಡೋದನ್ನ ಅಲ್ಲಿ ಇಬ್ಬರೇ ಕೆಲಸ ಮಾಡ್ತಾರೆ. ಅಲ್ಲಿ ಸಂಬಳ ಜಾಸ್ತಿ ಸಿಗ್ತದೆ ಅಂತ ಈ ಕಡೆಯವರೆಲ್ಲ ಆ ಕಡೆ ಹೊರಟೋಗಿರೋದು. ಹ್ಞೂ, ಇವಾಗ ನಮ್ಮ ರಾಮು ಕಡೆನೇ ಒಂದೂವರೆ ಲಕ್ಷ ಸಂಬಳ ಕೊಡ್ತಾವ್ರಂತೆ. ಅದೇನೋ ಪಿ ಎಚ್ ಡಿ ಮಾಡ್ತಾ ಇರೋದಕ್ಕ? ಹೌದೌದು, ಕೊಡ್ತಾರೆ ಕೊಡ್ತಾರೆ. ಎಲ್ಲ ಅದು ರಿಸರ್ಚ್ ಮಾಡೋದು, ಪಿ ಎಚ್ ಡಿ ಮಾಡೋರಿಗೆ ತಿಂಗಳಿಗಿಷ್ಟು ಅಂತ ಸಂಬಳ ಕೊಡ್ತಾರೆ. ನಾನು ಬೇಡ ಬೇಡ ಅನ್ನಪ್ಪ, ಆದರೂ ಗಲಾಟೆ ಮಾಡಿ ಏನೇನೋ ಮಾಡಿ ಅಲ್ಲೊಂದು ಮನೆನೇ ತಕೊಂಬಿಟ್ನು. ಮನೆ ತಕಣ್ಣ? ಹೌದು, ಅಲ್ಲೊಂದು ಮನೆನೇ ತಗೊಂಬಿಟ್ಟ.
ಅದ್ಗೆ ಇವ್ರೇನು ಸಾಮಾನ್ಯದವರಲ್ಲ ಅದ್ಗೆ. ಜರ್ಮನಿ ಒಳಗೆ ಇರೋಕ್ಕೆ ಕಷ್ಟ, ಮನೆ ತಗೊಂಬಿಟ್ಟವ್ರಂತಲ್ಲ ಅದ್ಗೆ. ಏಯ್, ಮುಚ್ಕೊಂಡು ಕೂತ್ಕೊಂಡಂಗಿದ್ರೆ ಕೂತ್ಕ, ಇಲ್ಲಾಂದ್ರೆ ಎದ್ದೋಗು. ಬಡ್ಕೊಂತಾಳೆ ಕೂತಿರ್ತವೆ. ಇದ್ಯಾಕತ್ಗೆ ಇದಕ್ಕಿದ್ದಂಗೆ ಹಿಂಗದಿರ್ತಾ ಇದೆಯಾ? ಹೇಳ್ತಾ ಇಲ್ಲ, ಕೂತ್ಕೊಂಡಂಗಿದ್ರೆ ಕೂತ್ಕ, ಇಲ್ಲ ಎದ್ದು ನಡಿ ಆಚೆಗೆ. ಯಾವಳು ಇವಳು ಬಿಕಾರಿ ಥರ ಆಗ್ತಾಳೆ. ಏನತ್ಗೆ ನನ್ನನ್ನು ಬಿಕಾರಿ ಅಂತ ಇದೆಯಾ? ಇನ್ನೊಂದು ಮಾತು ಮಾತಾಡಿದ್ರೆ ಬಾಯ್ ಮೇಲೆ ಪಟ್ ಅಂತ ಹಾಕ್ತೀನಿ. ಕೂತ್ಕೊಳ್ಳೆ ಬಾಯ್ ಮುಚ್ಕೊಂಡ. ಓ, ಮೊಮ್ಮಗಳನ್ನ ಕರ್ಸ್ಬೋದಲ್ಲ ಅಣ್ಣ?
ಹ್ಞೂ ಹ್ಞೂ ಕಸ್ತೀರಮ್ಮ. ಸಾವಿತ್ರಮ್ಮ, ಚೈತನ್ಯನ ಕರ್ಕೊಂಬಮ್ಮ. ಕಾಫಿ, ಟೀ, ಹಾಲು, ಊಟ ಏನು ಮಾಡ್ತೀರಾ ಅಂತ ತಿಳಿದು ನಿಮ್ಮನ್ನ ಕೇಳ್ಬಿಟ್ಟೆ ಮಾಡೋಣ ಅಂತ ಸುಮ್ಮನೆ ಆದ್ರಿ ನಾವು. ಏನು ಬೇಡ ಏನು ಬೇಡ, ಫಸ್ಟ್ ಆ ಮಗು ಬರಲಿ, ಮಗು ನೋಡೋಣ. ಹ್ಞೂ ಬರ್ತಾಳೆ ಬರ್ತಾಳೆ.
ಏನ್ರಪ್ಪ ಏನಮ್ಮ, ದೇವ್ರ ಸತ್ಗ ನಾನು ಏನು ತಪ್ಪು ಮಾಡಿಲ್ಲ, ನಂದೇನು ತಪ್ಪಿಲ್ಲ, ನಾನೇನು ಮಾಡೇ ಇಲ್ಲ. ಅಯ್ಯಪ್ಪ ಅಮ್ಮ ನಾಗ ಮನೆಗೆ ಬಂದು ಬರೋದ್ರೆಲ್ಲ ಬುಡ್ಕೊಂಡ್ ಸಾಯ್ದವಳಲ್ಲಪ್ಪ. ನಂದೇನು ತಪ್ಪಿಲ್ಲ, ನಂದೇನು ತಪ್ಪಿಲ್ಲಕ್ಕೋ.
ಏನೋ ಹೇಳ್ತಾವ್ರೆ? ಏನೋ ಮಕ್ಕಳೇನೋ ಗದ್ರಿತಾರೆ, ಅದಕ್ಕೆ ಬೇಜಾರು ಮಾಡ್ಕೊಂಡಿರ್ತಾಳೆ. ಹ್ಞೂ ಗದ್ರತಾರೆ ಗದ್ರತಾರೆ ಯಜಮಾನ್ರೆ. ಇವಾಗ ನಮ್ಮನೆಗ ನನ್ನ ಮಗನು ಗದ್ರತಾ ಇತ್ತಾನೆ, ಸುಮ್ಮನೆ ಇರಪ್ಪ ಸುಮ್ಮನೆ ಇರಪ್ಪ ಅಂತ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆತದ? ಮಾಡ್ಕೊಂಡು ಮಾಡ್ಕೊಂಡ್ರೆ ಅಷ್ಟೊತ್ತು ಸಮಾಧಾನ ಆಗ್ಬಿಡ್ತಾಳೆ. ಯಾಕಂಬುಜಿ, ಏನಾಯ್ತು ಅಂಬುಜಿ?
ಸ್ವಾಮಿ ಸ್ವಾಮಿ, ನಿನ್ನನ್ನೇ ಹುಡುಕ್ತಾ ಇದ್ನಿ ಸ್ವಾಮಿ, ಯಾಕೆ ಸ್ವಾಮಿ ಹಿಂಗೆ ಮಾಡ್ಬಿಟ್ಟೆ ಸ್ವಾಮಿ? ಅಯ್ಯೋ ನೀನು ಪಾಸ್ಗುಳ ಬಾಯ್ ಮುಚ್ಕೊಂಡ ಕೂತ್ಕ, ಮನೆಗೆ ನೆಂಟ್ರು ಬಂದವ್ರೆ ಸ್ವಾಮಿ ಅಂತ ರಾಗ ತೆಗಿತಾಳೆ ರಾಗ. ಕೂತ್ಕೊಳ್ಳೆ. ಕೃಷ್ಣ ಕೃಷ್ಣ ವಾಸುದೇವ ಎದ್ಕೊಂಡಾಗ ಆಸೆ ಕುಂಬಳಕಾಯಿ ಕುಗ್ದಂಗೆ ಕುಕ್ಬಿಡ್ತಾನೆ. ಹ್ಞೂ, ಈ ಮಾರ್ನಾಮಿ ಹಬ್ಬ ಕುಕ್ತಾರಲ್ಲ ಹಂಗೆ ಕೂತ್ಕೊಂಡು ಸರಿ ಮಾತಾಡಿದ್ರೆ ಬೀದವೆ ಗುರುವಾರೆ. ಸ್ವಾಮಿ, ನಾನು ಏನು ತಪ್ಪು ಮಾಡಿಲ್ಲ ಸ್ವಾಮಿ, ಸ್ವಾಮಿ.
ಶೋ, ಸುಮ್ಮನೆ ಕೂತ್ಕೊಳ್ಳಿ.
ಸುಮ್ಮನೆ ಇವಾಗ.
ವೈದೇಹಿ, ಹೋಗಿ ನೋಡೋಗ.
ಚೈತನ್ಯ ಮೇಡಮ್, ಊಟ ಆಯ್ತಾ? ಹ್ಞೂ ಸರ್, ಆಯಿತು ಸರ್. ಅಯ್ಯೋ, ನಮ್ಮ ದಿನ ಊಟನೇ ಇಲ್ಲ ಮೇಡಮ್, ಇವಾಗ ಊಟ ಮಾಡಬೇಕು. ಹ್ಞೂ ಹೌದಾ ಸರ್? ಹ್ಞೂ ಚೈತನ್ಯ ಮೇಡಮ್. ಇಂದಮ್ಮ, ಇಂದ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಮ್ಮ. ಚೈತನ್ಯ ಮೇಡಮ್ ಹೇಳಿ ಸರ್.
ಸುಮ್ಮನೆ ಕೂತ್ಕೊಳ್ಳು, ಬಾಯಿ ಮುಚ್ಕೊಂಡು.
ಅಪ್ಪ ನೋಡ್ದಾ, ಹುಡುಗಿ ಚೆನ್ನಾಗೋಳ?
ಹ್ಞೂ ಚೆನ್ನಾಗಳೆ, ಹೊಡೆದ ಲಕ್ಕು ನೀನು. ಹ್ಞೂ.
ಹೆಂಗೆ ಹೇಳ್ತೀಯಪ್ಪ?
ಏನು ಕೋಟ್ಯಾಧೀಶ್ವರ ಮನೆ ಅಳಿನಾತಾ ಇದೆಯಾ, ಬಂಗಾರದಂಥ ಹುಡುಗಿ. ಹಾಂ.
ಏನು ಓದಿದ್ಯಮ್ಮ? ಎಮ್ ಎಸ್ ಸಿ ಮಾಡಿದ್ದೀನಿ ಆಂಟಿ. ಹೌದಾ, ಎಲ್ಲಿ ಓದಿದ್ದು? ಬೆಂಗಳೂರಲ್ಲೇ. ಚೈತನ್ಯ ಮೇಡಮ್, ನಮ್ಮಮ್ಮ ಇಷ್ಟ ಆದ್ರ ನಿಮಗೆ? ಅಯ್ಯೇ, ಅದಕ್ಕೆಲ್ಲ ಮನೆಗೆ ಅದಕ್ಕೆ ಕೂದಲ್ಲ. ನಿಮ್ಮ ಅಮ್ಮನ ಇಷ್ಟ ಆದ್ಲಂತೆ ನಿಮ್ಮ ಅಮ್ಮನ. ಹ್ಞೂ, ನಾನು ಇಷ್ಟ ಆದ್ನ ಅಂತ ಕೇಳೋದು ಬಿಟ್ಬಿಟ್ಟು ನಿಮ್ಮ ಅಮ್ಮನ ನಮ್ಮ ಅಮ್ಮನ ಇಷ್ಟ ಆದ್ಲ ಅಂತ ಹೇಳ್ದೆ ನಿಮ್ಮನ್ನು ನೋಡೋಂಗೆ. ಚೈತನ್ಯ ಮೇಡಮ್ ಇಷ್ಟ ಆದ್ರೆ ನಮ್ಮಮ್ಮ? ಹ್ಞೂ, ನಮ್ಮ ಹುಡುಗಿ ಹೆಚ್ಚಾಗಿ ಯಾರಾದರೂ ಮಾರಲ್ಲ. ನಾನು ಆವಾಗ ನಿಂಗೆ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಆಯ್ತಾಯ್ತು, ಹ್ಞೂ ಅರ್ಥ ಆಯ್ತು, ಅರ್ಥ ಆಯ್ತು. ಇವಾಗ ಮದುವೆ ಆದಮೇಲೆ ಬೇರೆ ಮನೆ ಮಾಡಬೇಕು ಅಷ್ಟೇ ತಾನೇ? ಇವಾಗೇ ಬೇರೆ ಮನೆ ಮಾಡ್ಬಿಡ್ತೀನಿ.
ಹಂಗೆಲ್ಲ ಮಾತಾಡಬಾರ್ದಪ್ಪ, ತಪ್ಪು. ಸುಮ್ಮನೆ ಇರಬೇಕು, ಮಾತಾಡಬಾರ್ದು ಹಂಗೆಲ್ಲನೂ. ತುಂಬಿದ ಸಂಸಾರದಾಗಿರೋದೇ ಚಂದ. ಬೇರೆ ಹೋದ್ರೆ ಏನೈತೆ? ಹಾಂ, ಏನದಪ್ಪ ಜೀವನದಾಗೆ? ತುಂಬಿದ ಸಂಸಾರದಾಗೆ ಇರಬೇಕು. ಒಂಟಿಯಾಗಿ ಜೀವನ ಮಾಡಿದ್ರೆ ಏನೈತೈತೆ? ನೀನು ಇವಾಗ ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀಯ. ಆ ಮಗು ಒಬ್ಳೇ ಒಬ್ಳು ಏನು ಮಾಡ್ತಾಳೆ? ಅಲ್ಲ, ಯಾರನ್ನ ಮದುವೆ ಆಗಲಿ ನೀನು, ಅದ್ರ ಕತೆ ಎಲ್ಲ. ಬೇರೆ ಹೋಗೋ ಮಾತು ಮಾತಾಡೋದು ನನಗಿಷ್ಟ ಇಲ್ಲಪ್ಪ. ತುಂಬಿದ ಸಂಸಾರದಾಗೆ ಇರಬೇಕು ಅನ್ನೋದು ನನ್ನ ಆಸೆ. ಅದೆಷ್ಟೇ ಕಷ್ಟ ಬಂದರೂ ಅದನ್ನ ಎದುರಿಸ್ಕೊಂಡು ಆರಾಮಾಗಿ ಇರಬೇಕು.
ಸ್ವಾಮಿ ಸ್ವಾಮಿ, ನಾನೇನು ತಪ್ಪು ಮಾಡಿಲ್ಲ ಸ್ವಾಮಿ, ನಾನೇನು ತಪ್ಪು ಮಾಡಿಲ್ಲ. ಹಾ, ನೀನ ಬಾಯ್ಗ ಮಣ್ಣಾಗ ಲೇ ಶಿವನ ಎದ್ಕೊಂಡಾಗ ಅದೇ ಬಿಸಾಕ್ ಬರಲೇ, ಇದೊಂದು ತಲೆನೋವಲ್ಲೇ ಮನೆಗ್ಲೇ. ಯಾಕಕ್ಕ ಏನಾಯ್ತಕ್ಕ? ಅಯ್ಯೋ ಅಕ್ಕ ಕೂತ್ಕ ಕೂತ್ಕಕ್ಕ, ನಾನು ಹೇಳ್ತೀನಿ ಎಲ್ಲನೂ. ಆ ಸೋ ಇದು ಮಾ ಬೇಗಮ್ಮ ಬಾಮ, ಇಲ್ಲಿ ಕುಕ್ಕರ್ ಮಾಡ್ಕ ಬಾಮ ನೀನು. ಅಯ್ಯೋ ಇರೋಣ, ಏನೋ ಹೇಳ್ತಾಳಂತ ಕೇಳಿಸ್ಕೊಳ್ಳೋಣ. ಇವನೇ ಲೇ ಹರ್ಷ, ನಿಮ್ಮ ಅಪ್ಪನ ನಿಮ್ಮ ಅಕ್ಕನ ಆಮೇಕ ಇವಳ ಸುಧಾನ ಎಲ್ಲಾರನ್ನೂ ಕರ್ಕೊಂಡೋಗಿ ಊರಾಗ ಬಿಟ್ಬಿಡು. ಹ್ಞೂ, ನಾನು ಇನ್ನೊಂದು ಎರಡು ದಿವಸ ಇದ್ಬಿಟ್ಟು ಬರ್ತೀನಿ. ಹ್ಞೂ ಸರಮ್ಮ, ಬಿಟ್ಬಿಟ್ಟು ನಾನು ಬಂದ್ಬಿಡ್ತೀನಿ. ಹ್ಞೂ ಅಕ್ಕ, ಏನು ಹೇಳಕ್ಕ? ಯಾಕಕ್ಕ ಏನಾಯ್ತಕ್ಕ, ಯಾಕೆ ಕಳ್ತಾ ಇದೆಯಾ? ಅಯ್ಯೋ ಅಕ್ಕ, ನಾನು ಏನು ಹೇಳಕ್ಕ, ನಾನು ಏನು ತಪ್ಪು ಮಾಡೇ ಇಲ್ಲಕ್ಕ, ದೇವ್ರ ಜೊತೆಗ ನಂಗೆ ಅದಕ್ಕೆ ಏನು ಸಂಬಂಧನೇ ಇಲ್ಲ.
ಏನಕ್ಕ ಮಾಡೋದು? ನಾನು ಏನಾರ ತಪ್ಪು ಮಾಡಿದ್ರೆ ಹೇಳ್ಬೇಕು, ನಾನು ಏನು ತಪ್ಪು ಮಾಡೇ ಇಲ್ಲ ಕೌ.
ಚೈತನ್ಯ, ಒಳಕ್ಕೆ ಹೋಗಮ್ಮ.
ಹ್ಞೂ ಸರಿ ಅಣ್ಣ. ಏನ್ ತಪ್ಪಕ್ಕ? ಏನಾಯ್ತಕ್ಕ? ಅಕ್ಕ, ಅವನು ಯಾರು ಅಲ್ಲಿ ಬಂದ, ಅಲ್ಲಿ ನಿಂತ್ಕಣ್ಣ.
ಇವಳು ಹೊಟ್ಟೆ ಉರ್ದೋಗ ಹೇಳಮ್ಮ. ಲೇ, ಎದ್ದೇಳ ಮೇಲಕ್ಕೆ ನೀನು ಅಲ್ಲಿಂದ ಎದ್ದೇಳ ಮೇಲಕ್ಕೆ. ಅಯ್ಯೋ ಬಾಮ್ಮ ಆಯ್ತಾ, ಅವಳು ಹೇಳಿದ್ದೆ ಹೇಳ್ತಾ ಇರ್ತಾಳೆ, ನೀನಿತ್ತು ಬಾ.
ಏನೋ ಹೇಳ್ತಾ ಹೇಳ್ತಾಡಿಯಕ್ಕ?
ಅಯ್ಯೋ ಅವಳು ಯಾರು ಏನು ಅನ್ಕೂಡ್ದಮ್ಮ, ಅಷ್ಟಕ್ಕೆ ಕೋಪ ಮಾಡ್ಕೊಂತಾಳೆ, ಬೋಲೆ ಕೋಪ. ಓ ನಾನೆಲ್ಲಿ ಕಾಣಮ್ಮ, ನಮ್ಮ ಕೆಲ ಇಷ್ಟು ವಯಸ್ಸಾಗದೆ ನಾವಿಷ್ಟು ಕೋಪ ಮಾಡ್ಕೊಂಡಿಲ್ಲ, ಮುಕ್ಕು ಮೇಲೆ ಆಯ್ತದ ಇವಳು ಕೋಪ. ಹೋಗಮ್ಮ, ಸೋಫಾ ಮೇಲೆ ಕುತ್ಕೋ ಹೋಗಮ್ಮ.
ಇರ್ಲಿ ಬಿಡಕ್ಕ, ಪರವಾಗಿಲ್ಲ.
ಏ ವೈದೇಹಿ, ಬಾಯ್ಲೆ.
ಏನು?
ಏಯ್, ಹುಡುಗಿ ಏನೋ ಒಪ್ಪಿಗೆ ಆಯ್ತು. ಎಂಗೇಜ್ಮೆಂಟ್ ಇವತ್ತು ಒಳ್ಳೆ ದಿವಸ, ಎಂಗೇಜ್ಮೆಂಟ್ ಇವತ್ತು ಇಕ್ಕೊಂಬಿಡೋಣ. ಟೌನ್ ಒಳಗೆ ಹೋಗ್ಬಿಟ್ಟು ಒಂದು ಉಂಗುರ ತಗೊಂಡು, ಒಂದು ಸೀರೆ, ಒಂದಷ್ಟು ಹಣ್ಣು ಹಂಪ್ಲು ಅವೆಲ್ಲ ತಗೊಂಡು ಬಂದ್ಬಿಡೋಣ. ಹಾಂ, ಇವತ್ತು ಇಕ್ಕೊಂಬಿಡೋಣ ನೋಡಿ ಎಂಗೇಜ್ಮೆಂಟು.
ಅದೇನಪ್ಪ ನಿಮ್ಮಿಷ್ಟ. ಇಲ್ಲಿ ಯಾವ್ದದ ಟೌನು ಸೀರೆ ಉಂಗುರ ತರಕ್ಕ?
ಇಲ್ಲ, ಪಕ್ಕದಾಗ chikkaballapura ಅದಲ್ಲ, ಒಂದೆರಡು ಹೂನಾರ, ಒಂದು ಸೀರೆ, ಒಂದು ಉಂಗುರ ತಗೊಂಡು ಬಂದು ಎಂಗೇಜ್ಮೆಂಟ್ ಮಾಡ್ಕೊಂಬಿಡೋಣ. ಕೇಳಲ್ಲ ಅವ್ರನ್ನ?
ಹ್ಞೂ ಕೇಳೋಗು. ನಂಗೇನೋ ಹುಡುಗಿ ಇಷ್ಟ ಆದ್ಲಪ್ಪ, ಹುಡುಗಿ ಇಷ್ಟ ಆದ್ಲು, ತುಂಬಿದ ಮನೆ, ಇವರು ಹೊಸಬ್ರು ಇವ್ರು ಹಳಬ್ರು ಅನ್ನಲ್ಲ, ಎಲ್ಲರ ಜೊತೆಗೂ ಚೆನ್ನಾಗೇ ಮಾತಾಡ್ತಾರೆ. ಅಲ್ಲ, ಇಷ್ಟು ದುಡ್ಡಿತ್ಕೊಂಡು ಯಾರ ಮಖದಾಗೂ ಒಂಚೂರು ದುರಂಕಾರ ಇಲ್ಲ ನೋಡು. ಅದಕ್ಕೆ ಲಕ್ಷ್ಮಿ ಅವ್ರನ್ನ ಹತ್ರ ತಾಂಡವಾಡ್ತಾ ಇರೋದು.
ನನಗೂ ಇಷ್ಟ ಆದಪ್ಪ, ಅಪ್ಪನ ಎಷ್ಟು ತೂಕವಾಗಿ ಮಾತಾಡ್ತಾರೆ ನೋಡು. ಯಜಮಾನ್ರೆ, ನಮ್ಗೆ ಹುಡುಗಿ ಒಪ್ಪಿಗೆ ಆಗೋಳೆ, ನಮ್ಮ ಅಭಿಪ್ರಾಯ ತಿಳಿಸಿದ್ದೀರಿ. ನಾವು ಅನ್ಕೊಂತ ಇದ್ದೀರಿ ಹಿಂಗೆ ಟೌನ್ಗೆ ಹೋಗ್ಬಿಟ್ಟು ಒಂದು ಸೀರೆ, ಆಮೇಲೆ ಹೂನಾರ ಉಂಗುರ ತಗೊಂಬಂದ್ಬಿಟ್ಟು ಎಂಗೇಜ್ಮೆಂಟು ಮಾಡ್ಕೊಂಬಿಡೋಣ ಅಂತ. ನೀವೇನು ಹೇಳ್ತೀರಾ?
ಅದಕ್ಕೆ ಏನದಕ್ಕೆ ಎಂಗೇಜ್ಮೆಂಟು ಅಂತವ್ರೆ ಇವರು? ಏಯ್, ಬಾಯಿ ಮುಚ್ಕೊಂಡು ಕೂತ್ಕೊಂಡಂಗಿದ್ರೆ ಕೂತ್ಕೊ, ಇಲ್ಲ ಎದ್ದು ಆಚ್ಕೋಗು. ಇನ್ನು ಹುಡುಗಿ ಒಪ್ಪಿಗೆ ಆದಮೇಲೆ ಎಂಗೇಜ್ಮೆಂಟ್ ಮಾಡ್ಕೊಂಡಿರ್ತಾರ. ಯಾವ ಇವಳು ಎದ್ ನಡಿಯೇ. ಏನದಕ್ಕೆ ತುಂಬ ಮಾತಾಡ್ತಾ ಇದೆಯಾ? ಯಾಕೆ ತಲೆಗಿಲೆ ತಿಕ್ತಾ ಇದೆಯಾ ನಿನಗೆ? ಕಪಾಳ ಕೊಟ್ಟರೆ ಕ್ಯೂ ಒಳಗೆ ರಕ್ತ ಬಂದ್ಬಿಡ್ಬೇಕು. ನಿಂಗೆ ಮನೆಗೆ ಹೋದ್ಮೇಲೆ ಹೇಳ್ತೀನಿ ಇರು. ನೀನೇನು ಹೇಳೋದು ನೀನೇನು ಹೇಳೋದು ನೀನು ಅವಳೆ ನಂಗೆ ಕೇಳೋದು? ಮರ್ತೋಗ್ಬಿಟ್ಟು ಅತ್ತಿಗೆ, ನಿನ್ನ ತಮ್ಮನ ಮದುವೆ ಮಾಡ್ಕೊಂಡ್ರೆ ಒಂದು ಸೈಟ್ ಕೊಡ್ತೀನಿ ಅಂತ. ಯಾವಾಗ ಬೇಕು ನೀನು ಕಿತ್ತೋಗಿರೋ ಸೈಟು? ನೀನು ಇಕ್ಕೋ, ನೀನು ಎದೆ ಮೇಲೆ ಹಾಕೋ ಹೋಗಿ. ನೀನು ಅಲ್ಲೇ ಗುಣಿ ತೊಳ್ಬಿಟ್ಟು ಮಲ್ಕೊಂಬಿಟ್ಟು ಮಣ್ಣು ಮೇಲೆ ಮುಚ್ಕೊಂಬಿಡು. ಯಾವಾಗ ಬೇಕು ನೀನು ಸೈಟ್? ಹೋಗಿಲ್ಲ. ಸಾವುಕಾರ ಮನೆ ಸಂಬಂಧ ಸಿಕ್ತು ಅಂತ ದುರಂಕಾರ ಪಡ್ತಾ ಇದೀಯ ನೀನು. ಒಟ್ನಾಗಿ ಇವಾಗ ಏಟಿಗೆ ತಿನ್ನಂಗಿದ್ಯಾ ನೀನು ನನ್ನ ಕೈಗೆ?
ಓ, ಏನು ಬೇಜಾರು ಮಾಡ್ಕೊಂಬಿಟ್ರಪ್ಪ, ನಿಮ್ಮ ಹೆಸರೇನೋ ತಿಳಿಲ್ಲ ನಂಗೆ. ಶಂಕರಪ್ಪ. ಶಂಕರಪ್ಪನವರೇ, ಏನು ಬೇಜಾರು ಮಾಡ್ಕೊಂಬಿಟ್ರೆ? ಯಾಕಂತಂದರೆ ಹುಡುಗಿಯವ್ರ ಅಮ್ಮನೂ ಅವ್ರ ಅಪ್ಪನೂ ಇಲ್ಲ, ಅವರು ಬೆಂಗಳೂರಾಗೆ ಅವರೇ. ಅವರು ಇವಾಗ ಬಂದು ಹೋಗಲಿ, ಮನೆಗೆ ನೋಡ್ಕೊಂಡು ಹೋಗ್ಲಿ, ಆಮೇಲೆ ಒಂದ್ಸರಿ ನಾವು ಎಲ್ಲ ಅವ್ರ ಮನೆ ನೋಡ್ಕೊಂಬರೋಣ ಅಂತ ಹೇಳಿದ್ರು. ಸಡನ್ನಾಗಿ ಎಂಗೇಜ್ಮೆಂಟ್ ಅಂತಂದರೆ ನಾವು ಆಗಲ್ಲ ಅಂತಲೇ ಅಂತೀರಿ. ಯಾಕಂತಂದರೆ ಅವ್ರ ಅಪ್ಪನೂ ಅವ್ರ ಅಮ್ಮನು ಎಷ್ಟಾದರೂ ಆಗಲಿ ಎತ್ತು ತಂದೆ ತಾಯಿಗೆ ಅಧಿಕಾರ ಇರ್ತದಲ್ಲ. ಇನ್ನು ಅವ್ರ ಹುಡುಗನ್ ನೋಡಿಲ್ಲ, ಆಮೇಲೆ ಮನೆ ನೋಡಬೇಕು. ಸಡನ್ನಾಗಿ ಎಂಗೇಜ್ಮೆಂಟ್ ಅಂತಂದರೆ ಆಗಲ್ಲ, ಬೇಜಾರು ಮಾಡ್ಕೊಂಬಿಟ್ರೆ.
ಅಯ್ಯೋ ಬೇಜಾರೇನಿಲ್ಲ, ನಾವು ಬಿಡೋಣ. ಅದಕ್ಕೇನಂತೆ, ಬರ್ರಿ ನೀವು ಒಂದು ದಿವಸ ಯಾವತ್ತು ಬರ್ತೀರಾ ಹೇಳ್ರಿ ನಮ್ಗೆ ಮುಂಚಿತವಾಗಿ ಮನೆ ನೋಡಕ್ಕ. ಆಮೇಲೆ ಬೇಕಾದ್ರೆ ಎಂಗೇಜ್ಮೆಂಟ್ ಇಕ್ಕೊಂಡ್ರೆ ಆಗ್ತದೆ. ಎಂಗೇಜ್ಮೆಂಟ್ ಎಲ್ಲ ಇವಾಗ ಏನಕ್ಕಮ್ಮ?
ಹಾಂ, ಎಂಗೇಜ್ಮೆಂಟ್ ಎಲ್ಲ ಏನು ಬೇಡ. ಅದೇನೋ ಹರ್ಷ, ಎಂಗೇಜ್ಮೆಂಟ್ ಎಲ್ಲ ಏನು ಬೇಡ, ಒಂದೇ ಸತಿ ಮದುವೆ ಮಾಡ್ಕೊಂಡ್ರೆ ಆಗಲ್ಲ.
ಮದುವೆರಷ್ಟು ಲೇಟಾಗಿ ಇಕ್ಕೊಳ್ಳೋಣ ಅಂತ.
ಏನು ಬೇಡ, ಏನು ಬೇಡ.
ಇವಾಗ ಹಂಗಾದ್ರೆ ಆ, ಬೇಡ ಅಂತೀರಾ? ಹ್ಞೂನಪ್ಪ, ಬೇಡ. ಅವ್ರ ಅಮ್ಮನೂ ಅವ್ರ ಅಪ್ಪನ ಬರಬೇಕಲ್ಲ ಪಾಪ, ಅವ್ರಿಗೂ ಆಸೆ ಇರ್ತದಲ್ಲ. ಯಾಕಿರಲ್ಲ ಆಸೆ? ಎತ್ತು ತಂದೆ ತಾಯಿಗೆ ಆಸೆ ಇದ್ದೇ ಇರ್ತದಲ್ಲ. ಸರಿ, ಆಗ್ಬೋದು. ನಾವಿನ್ನ ಹೊರ್ತೀರಿ. ಹ್ಞೂ, ನೀವು ಬರೋಕ್ಕೆ ಮುಂಚೆ ನಮ್ಗೆ ಒಂದು ದಿವಸ ಮುಂಚೆಗೇ ಹೇಳ್ಬೇಕು. ಆಯ್ತಾಯ್ತು, ಫೋನ್ ಮಾಡ್ತೀನಿ ನಾನು ಇವಾಗ ನಮ್ಮ ಸೊಸೆಕ. ಏನು ಹೇಳ್ತಾಳೆ ನೋಡೋಣ. ಹಿಂಗೆ ಹೋಗೋಣಮ್ಮ ಅಂತ ಹೇಳ್ತೀನಿ. ಹಂಗೆ ನಿಮ್ಗೆ ಫೋನ್ ಮಾಡ್ತೀನಿ ನಾವು ಯಾವತ್ತು ಬರ್ತೀರೋ ಅಂತ. ಸರಿ, ಆಗ್ಬೋದು. ನಾವಿನ್ನು ಬರೋಣ. ಸರಿ, ನಮಸ್ಕಾರ. ಓಡ್ ಬರ್ರಿ. ಏನು ಬೇಜಾರು ಮಾಡ್ಕೊಂಬಿಡ್ರಿ. ಎಂಗೇಜ್ಮೆಂಟ್ ಅಂತಂದರೆ ನಾನು ಬೇಡ ಅಂತಂದೆ, ಬೇಜಾರು ಮಾಡ್ಕೊಂಬಿಡ್ರಿ. ಇಲ್ಲ ಇಲ್ಲ, ಅದ್ರಾಗೇನು ಬೇಜಾರು? ನೀವು ಹೇಳಿದ್ ಕರೆಕ್ಟಾಗಿ ಆಯ್ತಲ್ಲ. ತಂದೆ ತಾಯಿ ಒಪ್ಕೊಂಬಿಡ ಪಾಪ. ಹಾಂ.
ಸ್ವಾಮಿ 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 ಸ್ವಾಮಿ. ಏ ಬಾಬುಜ, ಮುಚ್ಚು ಬಾಯ್. ಸ್ವಾಮಿ ಸ್ವಾಮಿ ಅಂತ. ಏ, ಕೃಷ್ಣ ವಾಸುದೇವ. ಲಸಿಕೊನೆ, ಏನ ಮಾಡ್ತಾ ಇದೀಯ ಒಳಗ? ಬರ ಇಲ್ಲಿ. ಸುಮ್ಮನೆ ಇರಬೇಕು. ಮನೆ ತುಂಬ ನೆಂಟ್ರವ್ರು, ಏನು ನಿಂದು ರಾಮಾಯಣ? ಅಕ್ಕ, ಸುಮ್ಮನೆ ಇರ್ಬೇಕು ಅಂಬುಜಿ.
ಮುಂದುವರಿಯುವುದು.